ಮಾರ್ಚ್ ತಿಂಗಳ ಒಂದು ಕೋಲ್ಡ್ ಈವ್ನಿಂಗ್. ಸೌತ್ ಕ್ಯಾಲಿಫೋರ್ನಿಯಾದ ಬರ್ಬ್ಯಾಂಕ್ ಏರ್ಪೋರ್ಟ್ ತುಂಬಾ ಬ್ಯುಸಿಯಾಗಿದ್ದು, ಲಾಸ್ ಏಂಜಲೀಸ್ನ ಆಕಾಶದಲ್ಲಿ ಒಂದಾದ ಮೇಲೆ ಒಂದು ವಿಮಾನಗಳು ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಆಗುತ್ತಿದ್ದವು. ಸಾಯಂಕಾಲದ ಸಮಯ, ಅಂದರೆ ರಶ್ ಅವರ್ಸ್ ಆಗಿರುವ ಕಾರಣ ಇಲ್ಲಿ ಗದ್ದಲ ಸಹಜವೇ. ಆ ಸಮಯದಲ್ಲಿ ದೂರದ ಆಕಾಶದಲ್ಲಿ ಒಂದು ಸೌತ್ ವೆಸ್ಟ್ ಏರ್ಲೈನ್ ಬೋಯಿಂಗ್ 737 ಕಾಣಿಸಿತು. ಲಾಸ್ ವೇಗಸ್ನಿಂದ ಬಂದ ಈ ವಿಮಾನ ರನ್ವೇ 8ರ ಮೇಲೆ ಲ್ಯಾಂಡ್ ಆಯಿತು. ಆದರೆ ಏನೋ ಸರಿಯಾಗಿರಲಿಲ್ಲ. ಹಿಂದಿನ ವಿಮಾನಗಳಿಗಿಂತ ಇದು ತುಂಬಾ ವೇಗವಾಗಿ ಬರುತ್ತಿತ್ತು. ರನ್ವೇಯ ಅರ್ಧ ಭಾಗ ಈಗಾಗಲೇ ದಾಟಿದ್ದು, ಮುಂದೆ ಕೇವಲ ಕೆಲವೇ ಸೆಕೆಂಡುಗಳಲ್ಲಿ ಆ ತುದಿಯಲ್ಲಿ ಇರುವ ಪ್ಯಾರಾಮೀಟರ್ ಫೆನ್ಸ್ ಕಣ್ಣೆದುರಿಗೆ ಹತ್ತಿರವಾಗುತ್ತಾ ಬರುತ್ತಿತ್ತು. ಕಾಕ್ಪಿಟ್ ಒಳಗೆ ಪೈಲಟ್ಗಳು ತಮ್ಮ ಬಳಿ ಇರುವ ಪ್ರತಿಯೊಂದು ಸಾಧನ ಮತ್ತು ತಂತ್ರವನ್ನು ಬಳಸಿ ವಿಮಾನವನ್ನು ನಿಧಾನಗೊಳಿಸಲು ಯತ್ನಿಸುತ್ತಿದ್ದರು. ಈ ರನ್ವೇ ದಾಟಿದರೆ ಬರ್ಬ್ಯಾಂಕ್ ವಿಮಾನ ನಿಲ್ದಾಣದ ಹೊರಗೆ ದಟ್ಟ ಕೈಗಾರಿಕಾ ಪ್ರದೇಶ. ಅಲ್ಲಿ ಗೋದಾಮುಗಳು, ಭಾರಿ ಸರಕು ಲಾರಿಗಳು ಮತ್ತೆ ಪೆಟ್ರೋಲ್ ಬಂಕ್ಗಳು ಇದ್ದವು. ಪೈಲಟ್ ಸಮಯಕ್ಕೆ ಸರಿಯಾಗಿ ವಿಮಾನವನ್ನು ನಿಯಂತ್ರಿಸಬಹುದೇ ಅಥವಾ ಆ ಸಂಜೆ ಬರ್ಬ್ಯಾಂಕ್ ಆಕಾಶದಲ್ಲಿ ಶಾಶ್ವತವಾಗಿ ನೆನಪಾಗುವ ಘಟನೆಯೇ ನಡೆಯಬಹುದೇ? ಇದು Southwest Airlines Flight 1455ನ ಕತೆ. 5th March 2000, Southwest ಏರ್ಲೈನ್ಸ್ನ ಬೋಯಿಂಗ್ 737 ವಿಮಾನವು ಲಾಸ್ ವೇಗಸ್ ಮೆಕ್ಕರನ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಇಳಿದು ಗೇಟ್ ಬಳಿ ನಿಲ್ಲುತ್ತದೆ. ದಿನದ ಮೊದಲಾರ್ಧದಲ್ಲಿ ಲಾಸ್ ವೇಗಸ್ನಲ್ಲಿ ಬೀಸಿದ ಸ್ಟ್ರಾಂಗ್ ವಿಂಡ್ಸ್ ಮತ್ತು ಮಳೆಯ ಕಾರಣದಿಂದಾಗಿ ಈ ಫ್ಲೈಟ್ಸ್ ಈಗಾಗಲೇ ಶೆಡ್ಯೂಲ್ಗಿಂತ 2 ಗಂಟೆಗಳು ತಡವಾಗಿವೆ. ಇದರ ಪರಿಣಾಮವಾಗಿ ಏರ್ಕ್ರಾಫ್ಟ್ಗೆ ಕ್ವಿಕ್ ಟರ್ನ್ ಅರೌಂಡ್ ನೀಡಲಾಗುತ್ತಿದೆ. ಮುಂದಿನ ಹಂತವಾಗಿ ಇದು ವೆಸ್ಟ್ ಕಡೆಗೆ ಪ್ರಯಾಣ ಆರಂಭಿಸಿ Flight 1455 ಆಗಿ ಹಾಲಿವುಡ್ ಬುರ್ಬ್ಯಾಂಕ್ ಏರ್ಪೋರ್ಟ್ ಕಡೆಗೆ ಹೊರಡಲಿದೆ. ಈ ಏರ್ಪೋರ್ಟ್ ಲಾಸ್ ಏಂಜಲೀಸ್ ಮೆಟ್ರೋಪಾಲಿಟನ್ ಏರಿಯಾದ ನಾರ್ತನ್ ಭಾಗದಲ್ಲಿ ಇದ್ದು, ಈಗ ಹಾಲಿವುಡ್ ಬರ್ಬ್ಯಾಂಕ್ ಏರ್ಪೋರ್ಟ್ ಎಂದು ಕರೆಯಲಾಗುತ್ತದೆ. ಬೋರ್ಡಿಂಗ್ ಪ್ರಾರಂಭವಾಗುವ ಕೆಲವೇ ಕ್ಷಣಗಳ ಮೊದಲು Flight 1455ರ ಸಿಬ್ಬಂದಿ ಗೇಟ್ಗೆ ಬಂದರು. ಇಬ್ಬರು ಪೈಲಟ್ಗಳಿಗೂ ಇದು ಅವರ ನಿಗದಿತ 3 ದಿನಗಳ ಹಾರಾಟ ವೇಳಾಪಟ್ಟಿಯ ಮೊದಲ ದಿನವಾಗಿತ್ತು ಮತ್ತು ಈ ಹಾರಾಟವು ಆ ಅವಧಿಯಲ್ಲಿ ಯೋಜಿಸಲಾದ ಐದು ಹಾರಾಟಗಳಲ್ಲಿ ಮೊದಲನೆಯದು. ಕ್ಯಾಪ್ಟನ್ ಹೋವರ್ಡ್ ಪೀಟರ್ಸನ್ 52 ವರ್ಷದವರು, ಅಮೆರಿಕದ ವಾಯುಪಡೆಯ ಮಾಜಿ ಪೈಲಟ್ ಆಗಿದ್ದರು. ಒಟ್ಟು 11,000 ಗಂಟೆಗಳ ಹಾರಾಟ ಅನುಭವ ಹೊಂದಿರುವ ಇವರಲ್ಲಿ ಸುಮಾರು 10,000 ಗಂಟೆಗಳು ಬೋಯಿಂಗ್ 737 ಸರಣಿಯ ವಿಮಾನಗಳಲ್ಲಿ ಕಳೆದಿವೆ. ಸೌತ್ ವೆಸ್ಟ್ ಏರ್ಲೈನ್ಸ್ನಲ್ಲಿ ಅವರು 10 ವರ್ಷಕ್ಕಿಂತ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ್ದು, ಅದರಲ್ಲಿ 5,000 ಗಂಟೆಗಳಿಗಿಂತ ಹೆಚ್ಚು ಸಮಯವನ್ನು ಕ್ಯಾಪ್ಟನ್ ಹುದ್ದೆಯಲ್ಲಿ ಹಾರಾಟ ಮಾಡಿದ್ದರು. ಹಾಗೂ ಫಸ್ಟ್ ಆಫೀಸರ್ ಆಗಿ ಜೆಫ್ರಿ ಡಿ ಇರ್ವಿನ್ ಸೇರುತ್ತಿದ್ದಾರೆ. ಅವರು 43 ವರ್ಷ ವಯಸ್ಸಿನವರಾಗಿದ್ದು, ಒಟ್ಟು 5,000 ಗಂಟೆಗಳ ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಹೊಂದಿದ್ದಾರೆ. ಅದರಲ್ಲಿ 2,500 ಅವರ್ಸ್ ಬೋಯಿಂಗ್ 737ನಲ್ಲಿ. ಜೆಫ್ರಿ ಕೂಡ ಏರ್ ಫೋರ್ಸ್ ಪೈಲಟ್ ಆಗಿದ್ದು, 12 ವರ್ಷಗಳ ಕಾಲ ಆಕ್ಟಿವ್ ಡ್ಯೂಟಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಪೀಟರ್ಸನ್ ಮತ್ತು ಇರ್ವಿನ್ ಆಪರೇಟ್ ಮಾಡುತ್ತಿರುವ ಏರ್ಕ್ರಾಫ್ಟ್ ಒಂದು 15 ವರ್ಷ ಹಳೆಯ ಬೋಯಿಂಗ್ 737-300. ಈ ಏರ್ಫ್ರೇಮ್ 1994ರಿಂದ ಸೌತ್ ವೆಸ್ಟ್ ಏರ್ಲೈನ್ಸ್ ಸೇವೆಯಲ್ಲಿದೆ. ಬೋಯಿಂಗ್ 737 ಕ್ಲಾಸಿಕ್ ಸೀರೀಸ್ನ ಮಿಡ್ ಸೈಜ್ ವರ್ಷನ್ ಆಗಿದೆ. ಸೌತ್ ವೆಸ್ಟ್ ಏರ್ಲೈನ್ಸ್ನ ಒಂದು ಕ್ಯಾಬಿನ್ ಕ್ಲಾಸ್ ವ್ಯವಸ್ಥೆಯಲ್ಲಿ ಇದು ಗರಿಷ್ಠ 138 ಪ್ರಯಾಣಿಕರನ್ನು ಸಾಗಿಸುವ ಸಾಮರ್ಥ್ಯ ಹೊಂದಿದೆ. ಸೌತ್ ವೆಸ್ಟ್ ಏರ್ಲೈನ್ಸ್ ಎಫಿಷಿಯನ್ಸಿ ಮತ್ತು ಕ್ವಿಕ್ ಗೇಟ್ ಟರ್ನ್ಸ್ ಮೇಲೆ ಇರುವ ಗಮನ, ಇದು ಅವರ ಲೋ ಕಾಸ್ಟ್ ಆಪರೇಷನ್ ಮಾಡೆಲ್ಸ್ನ ಭಾಗಿಯಾಗಿರುವುದರಿಂದ ಎಲ್ಲ ಪ್ಯಾಸೆಂಜರ್ಸ್ಗಳು ಕೇವಲ 20 ನಿಮಿಷದೊಳಗೆ ವಿಮಾನಕ್ಕೆ ಬೋರ್ಡ್ ಆಗುತ್ತಾರೆ.
ಸಂಜೆ 4:50ಕ್ಕೆ Flight 1455 ಲಾಸ್ ವೇಗಸ್ನಲ್ಲಿ ಗೇಟ್ನಿಂದ ಪುಷ್ಬ್ಯಾಕ್ ಆಗಿ 200 ನಾಟಿಕಲ್ ಮೈಲ್ಸ್ ದೂರದ ಬುರ್ಬ್ಯಾಂಕ್ ಕಡೆಗೆ ಪ್ರಯಾಣ ಆರಂಭಿಸುತ್ತದೆ. ದಿನದ ಮೊದಲಿನ ಹೊತ್ತಿನಿಂದ ಇರುವ ಡಿಲೇಸ್ಗಳ ಕಾರಣ ರನ್ವೇಗೆ ತಲುಪಲು ಮತ್ತು ತಮ್ಮ ಟರ್ನ್ಗಾಗಿ ಕಾಯಲು ಅವರು ಇನ್ನೂ 15-20 ನಿಮಿಷಗಳ ಕಾಲ ಟ್ಯಾಕ್ಸಿವೇಯಲ್ಲಿ ಕಳೆಯುತ್ತಾರೆ. ಕೊನೆಗೂ ಡಿಪಾರ್ಚರ್ ಕ್ಲಿಯರೆನ್ಸ್ ಸಿಕ್ಕ ನಂತರ ಟೇಕ್ ಆಫ್ ಮತ್ತು ಕ್ಲೈಂಬ್ ಯಾವುದೇ ಅಡಚಣೆಗಳಿಲ್ಲದೆ ನಡೆಯುತ್ತದೆ. ಸ್ವಲ್ಪ ಸಮಯದ ಬಳಿಕ ವಿಮಾನ ತನ್ನ ಶಾರ್ಟ್ ಜರ್ನಿಗಾಗಿ ಲೆವೆಲ್ ಆಫ್ ಆಗುತ್ತದೆ. ಈ ಫ್ಲೈಟ್ ಲಾಸ್ ವೇಗಸ್ನಿಂದ ಸೌತ್ ವೆಸ್ಟ್ ದಿಕ್ಕಿನಲ್ಲಿ ಮೊಜಾವೆ ಡಿಸರ್ಟ್ ಮೇಲೆ ಹಾದು ಕೋಸ್ಟಲ್ ಕ್ಯಾಲಿಫೋರ್ನಿಯಾ ಕಡೆ ಸಾಗುವುದರಿಂದ ಟೇಕ್ ಆಫ್ನಿಂದ ಲ್ಯಾಂಡಿಂಗ್ವರೆಗೆ ಕೇವಲ 44 ನಿಮಿಷ ಮಾತ್ರ ಹಿಡಿಯುವ ನಿರೀಕ್ಷೆ ಇದೆ. ತ್ವರಿತ ಕ್ರೂಸ್ ಹಂತದ ನಂತರ ಸಿಬ್ಬಂದಿ ಬರ್ಬ್ಯಾಂಕ್ ತಲುಪಲು ಸಿದ್ಧತೆಗಳನ್ನು ಪ್ರಾರಂಭಿಸಿದರು. ಲ್ಯಾಂಡಿಂಗ್ಗೆ ಸುಮಾರು 15 ನಿಮಿಷಗಳ ಮೊದಲು ಕ್ಯಾಲಿಫೋರ್ನಿಯಾದ ಫಾರ್ಮಾಲ್ಡ್ ಮೇಲಾಗಿ ಹಾರುತ್ತಿದ್ದಾಗ ಲೇಟೆಸ್ಟ್ ಹವಾಮಾನ ವರದಿ ಪಡೆಯಲು ಫಸ್ಟ್ ಆಫೀಸರ್ ಬರ್ಬ್ಯಾಂಕ್ ವಿಮಾನ ನಿಲ್ದಾಣದ ATIS radio ಫ್ರೀಕ್ವೆನ್ಸಿಗೆ ಟ್ಯೂನ್ ಮಾಡಿದರು. ATIS ಅಂದರೆ ಆಟೋಮೆಟಿಕ್ ಟರ್ಮಿನಲ್ ಇನ್ಫಾರ್ಮೇಷನ್ ಸರ್ವಿಸ್, ಒಂದು ಸ್ವಯಂಚಾಲಿತ ವ್ಯವಸ್ಥೆ. ಇದು ವಿಮಾನ ನಿಲ್ದಾಣದ ಪ್ರಸ್ತುತ ಹವಾಮಾನ ಪರಿಸ್ಥಿತಿ ಮತ್ತು ಇತರೆ ಸಂಬಂಧಿತ ಮಾಹಿತಿಗಳನ್ನು ನಿರಂತರವಾಗಿ ಸಂದೇಶಗಳ ರೂಪದಲ್ಲಿ ಪ್ರಸಾರ ಮಾಡುತ್ತದೆ. ಹವಾಮಾನದಲ್ಲಿ ತ್ವರಿತ ಬದಲಾವಣೆಗಳಿಲ್ಲದಿದ್ದರೆ ಈ ವರದಿಗಳನ್ನು ಸಾಮಾನ್ಯವಾಗಿ ಪ್ರತಿ ಗಂಟೆಯ ಪ್ರಾರಂಭದಲ್ಲಿ ನವೀಕರಿಸಲಾಗುತ್ತದೆ. Flight 1455 ಸಿಬ್ಬಂದಿ ಬರ್ಬ್ಯಾಂಕ್ ಲೇಟೆಸ್ಟ್ ಹವಾಮಾನ ವರದಿಯನ್ನು ಪರಿಶೀಲಿಸಿದರು. ಆ ದಿನ ಪೂರ್ತಿ ಬರ್ಬ್ಯಾಂಕ್ನಲ್ಲಿ ಮಳೆ ಸುರಿಯುತ್ತಲೇ ಇತ್ತು. ಇದರ ಪರಿಣಾಮವಾಗಿ ರನ್ವೇ ಸ್ವಲ್ಪ ವೆಟ್ ಆಗಿತ್ತು ಮತ್ತು ಕೆಲವೊಂದು ಪ್ರದೇಶಗಳಲ್ಲಿ ನೋಟಿಸೇಬಲ್ ಪಾಕೆಟ್ ಆಫ್ ಮಾಯಿಶ್ಚರ್ ಕಂಡುಬರುತ್ತಿದ್ದವು. ಆದರೆ ಕಳೆದ ಒಂದು ಗಂಟೆಯಲ್ಲಿ ಯಾವುದೇ ರೈನ್ಫಾಲ್ ರಿಪೋರ್ಟ್ ಆಗಿರಲಿಲ್ಲ. ಏರ್ಪೋರ್ಟ್ನಿಂದ ಬಂದ ಲೇಟೆಸ್ಟ್ ATIS report ಪ್ರಕಾರ ವಿಸಿಬಿಲಿಟಿ ಉತ್ತಮವಾಗಿದ್ದು, ಆಕಾಶಗಳು ಮೋಡದಿಂದ ಆವೃತವಾಗಿತ್ತು. ಗಾಳಿ 260 ಡಿಗ್ರಿ ದಿಕ್ಕಿನಿಂದ 18 ನಾಟ್ಸ್ ವೇಗದಲ್ಲಿ ಬೀಸುತ್ತಿದ್ದು, ಗಸ್ಟ್ಸ್ ಅಪ್ ಟು 26 ನಾಟ್ಸ್ ದಾಖಲಾಗಿದ್ದವು. ಬರ್ಬ್ಯಾಂಕ್ಗೆ ಆಗಮಿಸುತ್ತಿರುವ ಎಲ್ಲ ಏರ್ಕ್ರಾಫ್ಟ್ಗಳನ್ನು ರನ್ವೇ 33 ಮತ್ತು 26ರ ಮೇಲೆ ಲ್ಯಾಂಡ್ ಮಾಡಲು ಸೀಕ್ವೆನ್ಸ್ ಮಾಡಲಾಗುತ್ತದೆ. ವೆದರ್ ಇನ್ಫಾರ್ಮೇಷನ್ ಪಡೆದ ನಂತರ ಕ್ಯಾಪ್ಟನ್ ಫಸ್ಟ್ ಆಫೀಸರ್ಗೆ ರನ್ವೇ 33 ಬಳಸಿ ಅರೈವಲ್ ಪ್ಲಾನ್ ಮಾಡಲು ಹೇಳುತ್ತಾನೆ ಮತ್ತು ಡಿಸೆಂಟ್ ಹಾಗೂ ಅಪ್ರೋಚ್ ಪ್ರಕ್ರಿಯೆ ಪ್ರಾರಂಭಿಸಲು ಸೂಚಿಸುತ್ತಾನೆ. ಮುಂದಿನ 8 ನಿಮಿಷಗಳು ಏರ್ಪ್ಲೇನ್ ತನ್ನ ಪ್ಲಾನ್ಡ್ ಅರೈವಲ್ ಟ್ರ್ಯಾಕ್ ಮೇಲೆ ಹಾರುತ್ತಿತ್ತು. ಕ್ರೂ ಅವರು ಡಿಸೆಂಟ್ ಮತ್ತು ಅಪ್ರೋಚ್ ಚೆಕ್ಸ್ ಹಾಗೂ ಪ್ರೊಸೀಜರ್ ಕಂಪ್ಲೀಟ್ ಮಾಡಿದರು. 6:02ಕ್ಕೆ Southern California terminal approach controller ಪೈಲಟ್ಗಳಿಗೆ ATIS report update ಆಗಿದೆ ಎಂದು ತಿಳಿಸಿದರು. ಈಗ ಸರ್ಫೇಸ್ ವಿಂಡ್ ಸ್ಪೀಡ್ ಕೇವಲ 6 ನಾಟ್ಸ್ ಮಾತ್ರ ಮತ್ತು ಏರ್ಪೋರ್ಟ್ ಕನ್ಫಿಗರೇಷನ್ ಚೇಂಜ್ ಆಗಿ ರನ್ವೇ 8 ಮತ್ತು 15 ಅರೈವಲ್ಸ್ಗಾಗಿ ಬಳಸಲಾಗುತ್ತದೆ. ಹೊಸ ವೆದರ್ ಅಪ್ಡೇಟ್ ನೋಡಿಕೊಂಡು ಕಂಟ್ರೋಲರ್ ಸೌತ್ ವೆಸ್ಟ್ 1455ಗೆ ILS approach runway 8 plan ಮಾಡಲು ಹೇಳಿದರು ಮತ್ತು ಏರ್ಪ್ಲೇನ್ಗೆ ಹೆಡಿಂಗ್ 190 ಡಿಗ್ರಿ ಫ್ಲೈ ಮಾಡಲು ಸೂಚಿಸಿದರು. ರನ್ವೇ 26 ಗಾಳಿಯ ದಿಕ್ಕಿಗೆ ಸರಿಹೊಂದಿದ್ದರೂ ಅದು ಲ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡಿ ಲ್ಯಾಂಡಿಂಗ್ ಡಿಸ್ಟೆನ್ಸ್ ಕಡಿಮೆ ಮಾಡಬಹುದಾಗಿತ್ತು. ಆದರೆ ರನ್ವೇ ಪೊಸಿಷನ್ ಕಾರಣಕ್ಕೆ Flight 1455 ಕ್ರೂ ಅದನ್ನು ಸೆಲೆಕ್ಟ್ ಮಾಡಲಿಲ್ಲ.
ಬರ್ಬ್ಯಾಂಕ್ ಏರ್ಪೋರ್ಟ್ ಒಂದು ತುಂಬಾ ಬ್ಯುಸಿ ಏರ್ಸ್ಪೇಸ್ ಒಳಗೆ ಇದೆ. ಜೊತೆಗೆ ಒಂದು ವ್ಯಾಲಿಯಲ್ಲಿ ಇದೆ. ಎಲ್ಲ ದಿಕ್ಕುಗಳಲ್ಲಿ ಬೆಟ್ಟಗಳಿರುವ ಪ್ರದೇಶ. ಈ ಕಾರಣಕ್ಕಾಗಿ ಇಲ್ಲಿ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಮಾಡೋದು ಪೈಲಟ್ಸ್ಗಳಿಗೆ ಇನ್ನಷ್ಟು ಚಾಲೆಂಜಿಂಗ್ ಆಗುತ್ತದೆ, ಏಕೆಂದರೆ ಅವರು ಹತ್ತಿರದ ಹಿಲ್ಸ್ ಮತ್ತು ಮೌಂಟೇನ್ಸ್ ಅವಾಯ್ಡ್ ಮಾಡಬೇಕಾಗುತ್ತದೆ. ರನ್ವೇ 26ನ ವೆಸ್ಟ್ ಕಡೆ ವೋಗೋ ಮೌಂಟೇನ್ಸ್ಗಳಿವೆ. ಅಲ್ಲಿ ಪೀಕ್ ಸುಮಾರು 3000 ಫೀಟ್ ಎತ್ತರ ಇದ್ದು, ಇದು ಲ್ಯಾಂಡಿಂಗ್ ಮಾಡುವ ಯಾವುದೇ ಏರ್ಕ್ರಾಫ್ಟ್ಗಳಿಗೆ ದೊಡ್ಡ ಆಬ್ಸ್ಟಕಲ್ ಆಗುತ್ತದೆ. ಅದರ ಬದಲಾಗಿ ರನ್ವೇ 8 ಮಾತ್ರ ಬರ್ಬ್ಯಾಂಕ್ ಏರ್ಪೋರ್ಟ್ನಲ್ಲಿ ಹೈ ಟೆರೇನ್ ಅವಾಯ್ಡ್ ಮಾಡುತ್ತದೆ ಮತ್ತು ILS approach ಹೊಂದಿದೆ. ಗಾಳಿಯ ವೇಗ ಸ್ಟ್ರಾಂಗ್ ಆಗಿ ಉಳಿದಿದ್ದರೆ ಕ್ಯಾಪ್ಟನ್ ರನ್ವೇ 33 ಬಳಸಿಕೊಂಡು ಕ್ರಾಸ್ವಿಂಡ್ ಲ್ಯಾಂಡಿಂಗ್ ಮಾಡುತ್ತಿದ್ದರು. ಆದರೆ ಹೊಸ ATIS ರಿಪೋರ್ಟ್ನಲ್ಲಿ ವಿಂಡ್ ಸ್ಪೀಡ್ ಬಹಳ ಕಡಿಮೆಯಾಗಿದೆ ಎಂದು ತೋರಿಸಿದ ಕಾರಣ ರನ್ವೇ 8 ಪೈಲಟ್ ಮತ್ತು ಕಂಟ್ರೋಲರ್ಗೆ ಇದು ಬೆಸ್ಟ್ ಚಾಯ್ಸ್ ಆಗಿತ್ತು. Flight 1455 ಜೊತೆಗೆ ಇನ್ನೂ ಎರಡು ಏರ್ಕ್ರಾಫ್ಟ್ಗಳು, ಒಂದು ಸೌತ್ ವೆಸ್ಟ್ ಏರ್ಲೈನ್ಸ್ನ 737 ಮತ್ತು ಇನ್ನೊಂದು ಫಾಲ್ಕನ್ 2000 ಬಿಸಿನೆಸ್ ಜೆಟ್, ಒಂದೇ ಸಮಯದಲ್ಲಿ ಬರ್ಬ್ಯಾಂಕ್ಗೆ ಲ್ಯಾಂಡ್ ಆಗುವ ನಿರೀಕ್ಷೆಯಲ್ಲಿತ್ತು. ಈ ಮೂರು ವಿಮಾನಗಳು ರನ್ವೇ 8ರ ಮೇಲೆ ಲ್ಯಾಂಡ್ ಮಾಡಲು ಪ್ಲಾನ್ ಮಾಡುತ್ತಿದ್ದವು. ಅದರ ಪರಿಣಾಮವಾಗಿ ಏರ್ ಟ್ರಾಫಿಕ್ ಕಂಟ್ರೋಲ್ ಎಲ್ಲ ಫ್ಲೈಟ್ಸ್ಗಳನ್ನು ಒಂದರ ನಂತರ ಒಂದು ಫೈನಲ್ ಅಪ್ರೋಚ್ ಪಾತ್ ಅನುಸರಿಸುವಂತೆ ವ್ಯವಸ್ಥೆ ಮಾಡಬೇಕಾಗುತ್ತದೆ. ಕಂಟ್ರೋಲರ್ Flight 1455 ಅನ್ನು ಇತರ ಎರಡು ಅರೈವಲ್ಸ್ ನಡುವೆ ಸೀಕ್ವೆನ್ಸ್ ಮಾಡಲು ನಿರ್ಧರಿಸುತ್ತಾರೆ. Flight 1455 ಅನ್ನು ಸ್ಕ್ವೀಸ್ ಮಾಡಲು ಅಪ್ರೋಚ್ ಕಂಟ್ರೋಲ್ ಕ್ರೂಗೆ ಸ್ಪೀಡ್ 230 ನಾಟ್ಸ್ ಅಥವಾ ಹೆಚ್ಚು ಮೇಂಟೈನ್ ಮಾಡಿ, ಮುಂದಿನ ಸೂಚನೆ ಬರುವವರೆಗೂ ಎಂದು ಹೇಳುತ್ತಾರೆ. ಬ್ಯುಸಿ ಏರ್ಸ್ಪೇಸ್ನಲ್ಲಿ ಸ್ಪೀಡ್ ರಿಸ್ಟ್ರಿಕ್ಷನ್ ಸಾಮಾನ್ಯ. ಇವು ATCಗೆ ಏರ್ಕ್ರಾಫ್ಟ್ಗಳನ್ನು ಲ್ಯಾಂಡಿಂಗ್ಗಾಗಿ ಸರಿಯಾದ ಪೊಸಿಷನ್ಗೆ ಸ್ಮೂತ್ ಆಗಿ ಡೈರೆಕ್ಟ್ ಮಾಡಲು ಸಹಾಯ ಮಾಡುತ್ತವೆ. ಆದರೆ ಹೈ ಸ್ಪೀಡ್ ಮೇಂಟೈನ್ ಮಾಡುವ ರಿಸ್ಟ್ರಿಕ್ಷನ್ಸ್ ಇದ್ದಾಗ ಫ್ಲೈಟ್ ಕ್ರೂ ಎಕ್ಸ್ಟ್ರಾ ಕ್ಯೂರಿಯಸ್ ಆಗಿ ಹೆಚ್ಚು ಮುಂದೆ ಪ್ಲಾನ್ ಮಾಡಬೇಕು. ಏಕೆಂದರೆ ಹೆಚ್ಚು ವೇಗದಲ್ಲಿ ಹಾರುತ್ತಿದ್ದರೆ ಅಪ್ರೋಚ್ ಕ್ಲಿಯರ್ ಆದ ನಂತರ ಏರ್ಪ್ಲೇನ್ ಸ್ಲೋ ಮಾಡಲು ಇರುವ ಟೈಮ್ ಮತ್ತು ಡಿಸ್ಟೆನ್ಸ್ ಎರಡು ಕಡಿಮೆ ಆಗುತ್ತದೆ. ಅದರ ಕಾರಣ ಫ್ಲೈಟ್ ಕ್ರೂ ಕಡೆಯಿಂದ ಹೆಚ್ಚುವರಿ ಪ್ಲಾನಿಂಗ್ ಮತ್ತು ಎಕ್ಸ್ಟ್ರಾ ಕಾಷನ್ ಬಹಳ ಅಗತ್ಯ. 6:05ಕ್ಕೆ ಲ್ಯಾಂಡಿಂಗ್ಗಿಂತ 5 ನಿಮಿಷ ಮೊದಲು ಅಪ್ರೋಚ್ ಕಂಟ್ರೋಲರ್ ಫ್ಲೈಟ್ 1455ಗೆ
Southwest 1455, descend and maintain 5000 feet. Expect further instruction. Descending to 5000, Southwest 1455.
Controller ಕ್ರೂಗೆ visual approach ಮಾಡುವ ಆಪ್ಷನ್ ಕೂಡ ಕೊಡುತ್ತಾರೆ. ಕ್ರೂ ಪರಸ್ಪರ ಚರ್ಚಿಸಿದ ನಂತರ ಅದಕ್ಕೆ ಒಪ್ಪಿಕೊಳ್ಳುತ್ತಾರೆ. ವಿಜುವಲ್ ಅಪ್ರೋಚ್ನಲ್ಲಿ ಪೈಲಟ್ಸ್ ರನ್ವೇಗೆ ಗ್ರೌಂಡ್ ರೆಫರೆನ್ಸ್ ನೋಡಿ ತಮ್ಮ ಹೈಟ್ ಮತ್ತು ಡಿಸ್ಟೆನ್ಸ್ ಅನ್ನು ವಿಜುವಲ್ ಆಗಿ ಅಂದಾಜಿಸುತ್ತಾರೆ. ಹಾಗೆ ಗ್ಲೈಡ್ ಆಂಗಲ್ ಮತ್ತು ಫ್ಲೈಟ್ ಪಾತ್ ಅಡ್ಜಸ್ಟ್ ಮಾಡಿಕೊಳ್ಳುತ್ತಾರೆ. ಇದು ILS ಅಪ್ರೋಚ್ನಿಂದ ಭಿನ್ನ. ILSನಲ್ಲಿ ಪೈಲಟ್ ಏರ್ಪೋರ್ಟ್ ಟರ್ಮಿನೇಟರ್ನಿಂದ ರೇಡಿಯೋ ಸಿಗ್ನಲ್ ಕ್ಯಾಪ್ಚರ್ ಮಾಡಿ ಪ್ರೀ ಡಿಟರ್ಮೈನ್ಡ್ ಗ್ಲೈಡ್ ಸ್ಲೋಪ್ ಅನುಸರಿಸಬೇಕಾಗುತ್ತದೆ. ವಿಜುವಲ್ ಅಪ್ರೋಚ್ ಪೈಲಟ್ಸ್ ಮತ್ತು ಕಂಟ್ರೋಲರ್ಗಳ ಕೆಲಸವನ್ನು ಕಡಿಮೆ ಮಾಡುತ್ತದೆ, ಏಕೆಂದರೆ ಅದು ತುಂಬಾ ಕಡಿಮೆ ರಿಸ್ಟ್ರಿಕ್ಟಿವ್ ಆಗಿರುತ್ತದೆ. ವಿಜುವಲ್ ಅಪ್ರೋಚಸ್ಗಳು ಒಳ್ಳೆ ವೆದರ್ಗಳಲ್ಲಿ ಸಾಮಾನ್ಯ, ಯಾಕೆಂದರೆ ಫ್ಲೈಟ್ ಕ್ರೂ ರನ್ವೇಗಳನ್ನು ಅಪ್ರೋಚ್ ಆರಂಭಿಸುವ ಮೊದಲು ನೋಡಬಹುದು. ಕಂಟ್ರೋಲರ್ಗೆ ಅವರು ಲ್ಯಾಂಡಿಂಗ್ ಟ್ರಾಫಿಕ್ ಕಾಣುತ್ತಿದ್ದೇವೆ ಮತ್ತು ಅದನ್ನು ಫಾಲೋ ಮಾಡುತ್ತಿದ್ದೇವೆ ಎಂದು ತಿಳಿಸಿದ ನಂತರ Flight 1455 ಕ್ರೂಗೆ ರನ್ವೇ 8ಗೆ ವಿಜುವಲ್ ಅಪ್ರೋಚ್ ಕ್ಲಿಯರೆನ್ಸ್ ಸಿಗುತ್ತದೆ.
ಅಪ್ರೋಚ್ ಕ್ಲಿಯರೆನ್ಸ್ ಜೊತೆ ATC flight 1455ಗೆ descent to 3000 feet ಮತ್ತು ಆ ಆಲ್ಟಿಟ್ಯೂಡ್ ಅನ್ನು ವ್ಯಾನ್ ನ್ಯೂಸ್ ಏರ್ಪೋರ್ಟ್ ದಾಟುವವರೆಗೂ ಮೇಂಟೈನ್ ಮಾಡಬೇಕೆಂದು ಹೇಳುತ್ತದೆ. ಇದು ಒಂದು ಸಣ್ಣ ಏರ್ಪೋರ್ಟ್, ಆದರೆ busy general aviation airport. Runway 8ನಿಂದ ಸುಮಾರು 5 ಮೈಲಿ ಪಶ್ಚಿಮಕ್ಕೆ ಇದೆ. ಇದನ್ನು ಬಿಸ್ನೆಸ್ ಜೆಟ್ಸ್ ಮತ್ತು ಸ್ಮಾಲ್ ಪ್ರೈವೇಟ್ ಏರ್ಲೈನ್ಸ್ ಹೆಚ್ಚು ಬಳಸುತ್ತಾರೆ. ಅಲ್ಲಿ ಇತರ ಏರ್ ಟ್ರಾಫಿಕ್ ಇರುವ ಸಾಧ್ಯತೆಯಿಂದ ಕ್ಯಾಪ್ಟನ್ ಸ್ವಲ್ಪ ಚಿಂತಿತರಾಗಿ ವ್ಯಾನ್ ನ್ಯೂಸ್ ದಾಟುವವರೆಗೂ 3000 ಫೀಟ್ನಿಂದ ಡಿಸೆಂಟ್ ಮಾಡಲು ತಡ ಮಾಡುತ್ತಾರೆ. ಇದರಿಂದ ಪರಿಸ್ಥಿತಿಯಲ್ಲಿ ಇನ್ನಷ್ಟು ಪ್ರೆಷರ್ ಹೆಚ್ಚಾಗುತ್ತದೆ. ಅಪ್ರೋಚ್ ಕಂಟ್ರೋಲರ್ ಇದನ್ನು ಸ್ಪಷ್ಟವಾಗಿ ಹೇಳದಿದ್ದರೂ, ಈಗ ಸ್ಪೀಡ್ ರಿಸ್ಟ್ರಿಕ್ಷನ್ ಫ್ಲೈಟ್ 1455ಗೆ ಅನ್ವಯಿಸುವುದಿಲ್ಲ. ಯಾಕಂದ್ರೆ ಅಪ್ರೋಚ್ ಕ್ಲಿಯರೆನ್ಸ್ ಈಗಾಗಲೇ ಇಶ್ಯೂ ಆಗಿದೆ. ಏರೋನಾಟಿಕಲ್ ಇನ್ಫಾರ್ಮೇಷನ್ ಮ್ಯಾನ್ಯುವಲ್ ಪ್ರಕಾರ ATC approach clearance issue ಮಾಡುವ ಮೊದಲು ಸ್ಪೀಡ್ ರಿಸ್ಟ್ರಿಕ್ಷನ್ ಬೇಡವೆಂದು ತೀರ್ಮಾನಿಸಿದರೆ ಅದನ್ನು ತೆಗೆದುಹಾಕಬಹುದು. ಎಟಿಸಿಗೆ ಸ್ಪೀಡ್ ಅಡ್ಜಸ್ಟ್ಮೆಂಟ್ ಪ್ರೊಸೀಜರ್ ಬೇಕಿಲ್ಲ. ಅಂದ್ರೆ ಅವರು ಪೈಲಟ್ಗೆ ರಿಸ್ಯೂಮ್ ನಾರ್ಮಲ್ ಸ್ಪೀಡ್ ಅಂತ ಹೇಳ್ತಾರೆ. ಅಪ್ರೋಚ್ ಕ್ಲಿಯರೆನ್ಸ್ ಬಂದ್ಮೇಲೆ ಹಿಂದಿನ ಸ್ಪೀಡ್ ರಿಸ್ಟ್ರಿಕ್ಷನ್ ಅಪ್ಲೈ ಆಗೋದಿಲ್ಲ ಮತ್ತು ಪೈಲಟ್ಸ್ ತಮ್ಮ ಅಪ್ರೋಚ್ ಕಂಪ್ಲೀಟ್ ಮಾಡಲು ಬೇಕಂದಂತೆ ಸ್ಪೀಡ್ ಅಡ್ಜಸ್ಟ್ ಮಾಡಿಕೊಳ್ಳಬೇಕು. ಆದರೆ Flight 1455 ಮಾತ್ರ ರನ್ವೇ ಕಡೆಗೆ ಮುಂದುವರಿಯುತ್ತಾ ಸ್ಲೋ ಆಗ್ತಿಲ್ಲ. ಕ್ಯಾಪ್ಟನ್ ಮತ್ತು ಫಸ್ಟ್ ಆಫೀಸರ್ ನಡುವೆ ಸ್ಪೀಡ್ ಬಗ್ಗೆ ಯಾವುದೇ ಎಕ್ಸ್ಟ್ರಾ ಡಿಸ್ಕಷನ್ ಕೂಡ ಆಗಿಲ್ಲ. ಇವರು ಹಿಂದಿನ ರಿಸ್ಟ್ರಿಕ್ಷನ್ ಫಾಲೋ ಮಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಹಾಗೆ ಏರ್ ಟ್ರಾಫಿಕ್ ಕಂಟ್ರೋಲರ್ ಕೂಡ ಸ್ಪೀಡ್ ಕಡಿಮೆ ಮಾಡಲು ಇನ್ನೂ ಯಾವುದೇ ಇನ್ಸ್ಟ್ರಕ್ಷನ್ ಕೊಟ್ಟಿಲ್ಲ. 6 ಗಂಟೆ 8 ನಿಮಿಷಕ್ಕೆ ಇನ್ನೂ 230 ನಾಟ್ ಸ್ಪೀಡ್ನಲ್ಲೇ Flight 1455 runway 8 final approach ಕೋರ್ಸ್ಗೆ ಟರ್ನ್ ಆಯಿತು. ಏರ್ಪೋರ್ಟ್ ಇಂದ ಸುಮಾರು 9 ಮೈಲಿ ದೂರ. ಈ ಸ್ಪೀಡ್ನಲ್ಲಿ ರನ್ವೇ ತಲುಪೋಕೆ ಕ್ರೂಗೆ ಕೇವಲ 2 ನಿಮಿಷ ಮಾತ್ರ ಇತ್ತು. ಇದು ಲ್ಯಾಂಡಿಂಗ್ಗೆ ಏರ್ಕ್ರಾಫ್ಟ್ ಕನ್ಫಿಗರೇಷನ್ ಮಾಡೋದು, ಡಿಸೆಂಟ್ ಸ್ಟಾರ್ಟ್ ಮಾಡೋದು ಎಲ್ಲದಕ್ಕೂ ತುಂಬ ಕಡಿಮೆ ಟೈಮ್. ಸ್ಪೀಡನ್ನು ಕಡಿಮೆ ಮಾಡಲು ಕ್ಯಾಪ್ಟನ್ ಫಸ್ಟ್ ಆಫೀಸರ್ಗೆ ಎಕ್ಸ್ಟೆಂಡ್ ಸ್ಪೀಡ್ ಬ್ರೇಕ್ಸ್ ಅಂತ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಸ್ಪೀಡ್ ಬ್ರೇಕ್ಸ್ ಅಂದರೆ ವಿಂಗ್ಸ್ ಮೇಲೆ ಇರುವ ಮೂವೇಬಲ್ ಸರ್ಫೇಸ್. ಅವು ಮೆಕ್ಯಾನಿಕಲಿ ರೈಸ್ ಮಾಡಿ ಹೆಚ್ಚು ಡ್ರ್ಯಾಗ್ ಕ್ರಿಯೇಟ್ ಮಾಡಿ ಸ್ಪೀಡ್ ಕಡಿಮೆ ಮಾಡುತ್ತವೆ. ಒಂದು ನಿಮಿಷದ ನಂತರ ಸ್ಪೀಡ್ 220 ನಾಟ್ಸ್ ಆಗಿರುವಾಗ ಲ್ಯಾಂಡಿಂಗ್ಗೆ ಪ್ರಿಪೇರ್ ಆಗುತ್ತಾ ಕ್ಯಾಪ್ಟನ್ ಫಸ್ಟ್ ಆಫೀಸರ್ಗೆ ಎಕ್ಸ್ಟೆಂಡ್ ಲ್ಯಾಂಡಿಂಗ್ ಗೇರ್ ಮತ್ತು gracefully flap to 25% extend. ಅಪ್ರೋಚ್ಗೆ too high ಆಗಿ ಸ್ಟಿಲ್ ಟೂ ಫಾಸ್ಟ್ ಆಗಿ ಫ್ಲೈಟ್ ರನ್ವೇ ಕಡೆ ಡಿಸೆಂಟ್ ಸ್ಟಾರ್ಟ್ ಮಾಡಿತು. ರನ್ವೇ ಥ್ರೆಶೋಲ್ಡ್ನಿಂದ ಜಸ್ಟ್ 3 ಮೈಲಿ ದೂರ. ಈ ಪೊಸಿಷನ್ನಲ್ಲಿ ರನ್ವೇ ಮೀರದೆ ಥ್ರೆಶೋಲ್ಡ್ ತಲುಪಬೇಕಾದರೆ ಫ್ಲೈಟ್ 7 ಡಿಗ್ರಿ ಸ್ಲೋಪ್ನಲ್ಲಿ average 2200 feet per minute descend ಮಾಡಬೇಕು. ಇದು ನಾರ್ಮಲ್ 3 ಡಿಗ್ರಿ ಸ್ಲೋಪ್ ಮತ್ತು 1000 ಫೀಟ್ ಪರ್ ಮಿನಿಟ್ ಡಿಸೆಂಟ್ಗಿಂತ ಡಬಲ್ ಹೆಚ್ಚು. ಸ್ಟೆಬಿಲೈಸ್ಡ್ ಅಪ್ರೋಚ್ಗೆ ಇದು ಡೇಂಜರ್. ಅಪ್ರೋಚ್ ಸೇವ್ ಮಾಡಲು ಕ್ಯಾಪ್ಟನ್ ನೋಸ್ ಡೌನ್ ಮಾಡಿ ಸ್ಟೀಪ್ ಡಿಸೆಂಟ್ ಸ್ಟಾರ್ಟ್ ಮಾಡುತ್ತಾರೆ.
Sink rate. Pull up. Sink rate. Pull up.
Ground proximity warning system continuous ಆಗಿ ವಾರ್ನ್ ಕೊಡುತ್ತದೆ. ಇದು ಒಂದು ಸಿಸ್ಟಮ್, ಏರ್ಕ್ರಾಫ್ಟ್ ಎಷ್ಟು ಸ್ಪೀಡ್ನಲ್ಲಿ ಗ್ರೌಂಡ್ ಕಡೆ ಅಪ್ರೋಚ್ ಮಾಡುತ್ತಿದೆ ಅನ್ನೋದು ಮೆಜರ್ ಮಾಡಿ ಅದಕ್ಕೆ ತಕ್ಕಂತೆ ಅಲರ್ಟ್ ಕೊಡುತ್ತದೆ. ಫ್ಲೈಟ್ ಕ್ರೂಗೆ ಗ್ರೌಂಡ್ ಜೊತೆ ಕೊಲಿಷನ್ ಆಗೋ ಡೇಂಜರ್ ಇದ್ದರೆ ವಾರ್ನಿಂಗ್ ಕೊಡುವುದು. ಸಿಂಕ್ ರೇಟ್ ಅಲರ್ಟ್ ಕಾಕ್ಪಿಟ್ನಲ್ಲಿ ಪ್ಲೇ ಆಗಿ ಫ್ಲೈಟ್ ಕ್ರೂಗೆ ನೀವು ಟೂ ಫಾಸ್ಟ್ ಡಿಸೆಂಡ್ ಮಾಡ್ತಿದ್ದೀರಾ, ರಿಕವರ್ ಆಗದಿದ್ದರೆ ಗ್ರೌಂಡ್ ಹಿಟ್ ಆಗ್ತದೆ ಅನ್ನೋ ಕಾಷನ್ ಕೊಡುತ್ತದೆ.
ಕೆಲವು ಸೆಕೆಂಡ್ಸ್ಗಳ ನಂತರ ವಾರ್ನಿಂಗ್ ಇನ್ನೂ ಸ್ಟ್ರಾಂಗ್ ಆಗಿ ಡೈರೆಕ್ಟ್ ಇನ್ಸ್ಟ್ರಕ್ಷನ್ ಕೊಡುತ್ತಿತ್ತು: ಡಿಸೆಂಟ್ ನಿಲ್ಲಿಸಿ, ಏರ್ಕ್ರಾಫ್ಟ್ ಲೆವೆಲ್ ಮಾಡಿ ಬಿಫೋರ್ ಗ್ರೌಂಡ್ ಇಂಪ್ಯಾಕ್ಟ್. ಸಾಮಾನ್ಯವಾಗಿ GPSW alert ಬಂದ ಕೂಡಲೇ ಎಸ್ಕೇಪ್ ಮೆನ್ಯೂವರ್ ಮಾಡಬೇಕು. ಮ್ಯಾಕ್ಸಿಮಮ್ ಪವರ್ ಅಪ್ಲೈ ಮಾಡಿ ಬೆಸ್ಟ್ ರೇಟ್ ಆಫ್ ಕ್ಲೈಂಬ್ ಮಾಡಬೇಕು. ಆದರೆ ಸೌತ್ ವೆಸ್ಟ್ ಏರ್ಲೈನ್ ಕಂಪನಿ ಮ್ಯಾನ್ಯುವಲ್ನಲ್ಲಿ ಒಂದು ಎಕ್ಸೆಂಪ್ಷನ್ ಇದೆ. ಕ್ರೂ ವಿಜುವಲ್ ಮೆಟ್ರೋಲಾಜಿಕಲ್ ಕಂಡೀಷನ್ VMC ನಲ್ಲಿ ಇದ್ದರೆ GPWS warning ಬಂದರೂ ಅಪ್ರೋಚ್ ಕಂಟಿನ್ಯೂ ಮಾಡಬಹುದು. ಕಂಡೀಷನ್ ಏನೆಂದರೆ ಕ್ರೂ ಕನ್ಫರ್ಮ್ ಮಾಡಬೇಕು, ಗ್ರೌಂಡ್ ಜೊತೆ ಕೊಲಿಷನ್ ಆಗುವ ಯಾವುದೇ ರಿಸ್ಕ್ ಇಲ್ಲ ಅಂತ. ವಾರ್ನಿಂಗ್ ಮತ್ತೆ ಕೇಳಿ ಕ್ಯಾಪ್ಟನ್ ಫಸ್ಟ್ ಆಫೀಸರ್ಗೆ "It's all right" ಅಂತ ಹೇಳುತ್ತಾನೆ. ಮತ್ತೆ ಅಪ್ರೋಚ್ ಕಂಟಿನ್ಯೂ ಮಾಡುತ್ತಾನೆ. ಅವನು ಫಸ್ಟ್ ಆಫೀಸರ್ಗೆ ಫ್ಲಾಪ್ 30 ಡಿಗ್ರಿಗೆ ಎಕ್ಸ್ಟೆಂಡ್ ಮಾಡು ಅಂತ ಹೇಳುತ್ತಾನೆ. ಕೆಲವೇ ಕ್ಷಣದಲ್ಲಿ ಫುಲ್ 40 ಡಿಗ್ರಿ ಪೊಸಿಷನ್ಗೆ ಎಕ್ಸ್ಟೆಂಡ್ ಮಾಡುವಂತ ಆರ್ಡರ್ ಕೊಡುತ್ತಾನೆ. First officer air speed indicator ತೋರಿಸಿದಾಗ ಕ್ಯಾಪ್ಟನ್ ಹೇಳುತ್ತಾನೆ,
It won't go, I know that. It's all right.
ಇದು ಫ್ಲಾಪ್ ಲಿಮಿಟರ್ ಬಗ್ಗೆ ಹೇಳೋದಾಗಿದೆ. ಫ್ಲಾಪ್ ಲಿಮಿಟರ್ ಅನ್ನೋದು 737 ಮಾಡೆಲ್ನಲ್ಲಿರುವ design feature. Excessive load avoid ಮಾಡಲು 158 ನಾಟ್ ಮೇಲೆ ಸ್ಪೀಡ್ ಇದ್ದರೆ ಫ್ಲಾಪ್ಸ್ 30 ಡಿಗ್ರಿ ಮೀರೋದು ರಿಸ್ಟ್ರಿಕ್ಟ್ ಮಾಡುತ್ತದೆ. ಅದರ ಪರಿಣಾಮ ಫ್ಲಾಪ್ ಲಿವರ್ ಫುಲ್ ಎಕ್ಸ್ಟೆಂಡ್ ಪೊಸಿಷನಲ್ಲಿದ್ದರೂ ಏರ್ಕ್ರಾಫ್ಟ್ ಫುಲ್ ಲ್ಯಾಂಡಿಂಗ್ ಕನ್ಫಿಗರೇಷನ್ ಬರುವುದಿಲ್ಲ. ಆದರೂ ಅಪ್ರೋಚ್ ಕಂಟಿನ್ಯೂ ಆಗಿ ಲ್ಯಾಂಡಿಂಗ್ ಟ್ರೈ ಮಾಡೋ ಡಿಸಿಷನ್ ಆಗುತ್ತದೆ. ಗ್ರೌಂಡ್ನಲ್ಲಿ ಏರ್ಪೋರ್ಟ್ ಎಂಪ್ಲಾಯ್ ಏರ್ಕ್ರಾಫ್ಟ್ ಅನ್ಯೂಶುವಲಿ ಫಾಸ್ಟ್ ಆಗಿ ರನ್ವೇಗೆ ಅಪ್ರೋಚ್ ಮಾಡ್ತಿದೆ ಅನ್ನೋದು ಗಮನಿಸುತ್ತಾರೆ. Flight 1455 runway 08 threshold ತಲುಪುವಾಗಲೂ target approach ಸ್ಪೀಡ್ಗಿಂತ 15 knots ಹೆಚ್ಚು ಸ್ಪೀಡ್ನಲ್ಲಿ ಇರುತ್ತದೆ. ರನ್ವೇ ಮೇಲೆ 170 ಫೀಟ್ ಹೈಟ್ನಲ್ಲಿ ಕ್ಯಾಪ್ಟನ್ ನೋಸ್ ರೈಸ್ ಮಾಡಿ ಫ್ಲೇರ್ಗೆ ಟ್ರಾನ್ಸಿಷನ್ ಮಾಡುತ್ತಾನೆ. ಸ್ಪೀಡ್ ಸ್ಲೋ ಆಗ್ತಾ ಬಂದರೂ 737 ಇನ್ನೂ ರನ್ವೇ ಮೇಲೆ ಫ್ಲೋಟ್ ಆಗಿ 9 ಸೆಕೆಂಡ್ ಹೋಗುತ್ತದೆ. 6:10 180 ನಾಟ್ಸ್ ಏರ್ ಸ್ಪೀಡ್ನಲ್ಲಿ ಫ್ಲ್ಯಾಪ್ ಇನ್ನೂ 30 ಡಿಗ್ರಿದಲ್ಲೇ ಇರುತ್ತದೆ. ಏರ್ಕ್ರಾಫ್ಟ್ ಕೊನೆಗೂ ರನ್ವೇ 08ನಲ್ಲಿ ಟಚ್ ಡೌನ್ ಆಗುತ್ತದೆ, ಆದರೆ ಥ್ರೆಶೋಲ್ಡ್ನಿಂದ 2000 ಫೀಟ್ ಮುಂದೆ. ಫ್ಲೈಟ್ ಕ್ರೂಗೆ ರನ್ವೇಯಲ್ಲಿ ಸ್ಲೋ ಡೌನ್ ಮಾಡಲು ಈಗ ಕೇವಲ 4000 ಫೀಟ್ ಮಾತ್ರ ಉಳಿದಿದೆ. ಇಂಜಿನ್ಸ್ ಅನ್ನು ಮ್ಯಾಕ್ಸಿಮಮ್ ರಿವರ್ಸ್ ಥ್ರಸ್ಟ್ಗೆ ಹಾಕುತ್ತಿದ್ದಂತೆ ಏರ್ಕ್ರಾಫ್ಟ್ ಸಂಪೂರ್ಣ ರೋಡ್ ಸೌಂಡ್ನಿಂದ ತುಂಬುತ್ತದೆ. ಸ್ಪೀಡ್ 158 ನಾಟ್ಸ್ಗೆ ಡ್ರಾಪ್ ಆದಾಗ ಫ್ಲ್ಯಾಪ್ ಕೊನೆಗೂ 40 ಡಿಗ್ರಿಗೆ ಎಕ್ಸ್ಟೆಂಡ್ ಆಗುತ್ತದೆ. ಆದರೆ ಇದು ಬಹಳ ಲೇಟ್ ಆಗಿದ್ದು ಏರ್ಕ್ರಾಫ್ಟ್ ಸ್ಲೋ ಆಗುವ ಮೇಲೆ ಯಾವುದೇ ದೊಡ್ಡ ಪರಿಣಾಮ ತೋರುವುದಿಲ್ಲ.
My fault.
ಎಂದು ಕ್ಯಾಪ್ಟನ್ ಹಲವಾರು ಬಾರಿ ಹೇಳುತ್ತಾ ಏರ್ಪೋರ್ಟ್ ಫೆನ್ಸ್ ತಮ್ಮತ್ತ ಬರುವ ವೇಗವನ್ನು ನೋಡುತ್ತಾನೆ. ರನ್ವೇಯಲ್ಲಿ ಕೊನೆಯ 1000 ಫೀಟ್ ಬಾಕಿ ಇರುವಾಗ ಫಸ್ಟ್ ಆಫೀಸರ್ ಕೂಡ ಕ್ಯಾಪ್ಟನ್ ಜೊತೆ ಸೇರಿ ಬ್ರೇಕ್ ಪೆಡಲ್ಸ್ ಮೇಲೆ ಮ್ಯಾಕ್ಸಿಮಮ್ ಪ್ರೆಷರ್ ಅಪ್ಲೈ ಮಾಡುತ್ತಾರೆ. ಆದರೆ ಯಾವ ಪ್ರಯೋಜನವೂ ಆಗುವುದಿಲ್ಲ. ಲಾಸ್ಟ್ ರಿಸೋರ್ಟ್ ಆಗಿ ಕ್ಯಾಪ್ಟನ್ ನೋಸ್ ವೀಲ್ನ ಟ್ರೈಲರ್ನನ್ನು ಪೂರ್ಣವಾಗಿ ರೈಟ್ಗೆ ತಿರುಗಿಸುತ್ತಾನೆ, ಏರ್ಕ್ರಾಫ್ಟ್ ಗೇಟ್ನ ಕಡೆಗೆ ಟರ್ನ್ ಆಗಿ ರ್ಯಾಂಪ್ ಮೇಲೆ ನಿಲ್ಲಬಹುದು ಅನ್ನೋ ಆಶೆಯಿಂದ. ಆದರೆ ರನ್ವೇನಿಂದ ಹೊರಬರೋದು ಸಾಧ್ಯವಾಗದೆ ಏರ್ಕ್ರಾಫ್ಟ್ ಸ್ವಲ್ಪ ಮಾತ್ರ ರೈಟ್ಗೆ ತಿರುಗಿ ರನ್ವೇಯಿಂದ ಸೈಡ್ ಆಗಿ ಏರ್ಪೋರ್ಟ್ ಫೆನ್ಸ್ ಬ್ರೇಕ್ ಮಾಡುತ್ತದೆ.
ಕೊನೆಗೂ ಏರ್ಲೈನರ್ ಗ್ಯಾಸ್ ಸ್ಟೇಷನ್ನಿಂದ ಕೇವಲ ಕೆಲವೇ ಫೀಟ್ ದೂರದಲ್ಲಿ ನಿಂತು ಬಿಡುತ್ತದೆ. ಅಪ್ರೋಚ್ ಸ್ಪೀಡ್ ಇನ್ನೂ ಕೆಲ ನಾಟ್ಸ್ ಹೆಚ್ಚು ಆಗಿದ್ದರೆ ಇದರ ಪರಿಣಾಮ ಇನ್ನೂ ಹೆಚ್ಚು ಭಯಾನಕವಾಗುತ್ತಿತ್ತು. ಈ ಭಯಾನಕ ಘಟನೆಯ ನಡೆಯೂ ಪಿನ್ಡ್ ವೆಹಿಕಲ್ನ ಡ್ರೈವರ್ ಮತ್ತು ಅವಳ 4 ವರ್ಷ ವಯಸ್ಸಿನ ಮಗುವಿಗೆ ಯಾವ ಗಾಯವೂ ಆಗಿಲ್ಲ. ಏರ್ಕ್ರಾಫ್ಟ್ ಒಳಗೆ ಶಾಕ್ ಮತ್ತು ಪ್ಯಾನಿಕ್ ಶುರುವಾಯಿತು. ಇಂಪ್ಯಾಕ್ಟ್ನ ಶಕ್ತಿಯಿಂದ ಏರ್ಕ್ರಾಫ್ಟ್ ಮುಂದೆ ಇರುವ ಎಸ್ಕೇಪ್ ಸ್ಲೈಡ್ ಡಿಪ್ಲಾಯ್ ಆಗಿ ಫಾರ್ವರ್ಡ್ ಸೆಕ್ಷನ್ ಎಮರ್ಜೆನ್ಸಿ ಎಕ್ಸಿಟ್ ಅನ್ನು ಬ್ಲಾಕ್ ಮಾಡಿತು. ಫಾರ್ವರ್ಡ್ ಜಂಪ್ ಸೀಟ್ ಅದರಲ್ಲಿ ಕುಳಿತಿದ್ದ ಇಬ್ಬರು ಫ್ಲೈಟ್ ಅಟೆಂಡೆಂಟ್ ಸಹ ಇಂಪ್ಯಾಕ್ಟ್ನಿಂದ ಕೊಲ್ಯಾಪ್ಸ್ ಆದರು. ಫ್ಲೈಟ್ ಕ್ರೂವಿಂದ ಇನ್ನೂ ಯಾವುದೇ ಅನೌನ್ಸ್ಮೆಂಟ್ ಬರದೇ ಇರುವುದರಿಂದ ಏರ್ಕ್ರಾಫ್ಟ್ ಇವ್ಯಾಕ್ಯುಯೇಟ್ ಮಾಡುವುದು ಸೇಫ್ಟಿನಾ ಇಲ್ಲವೋ ಅನ್ನೋದು ಸ್ಪಷ್ಟವಾಗಿರಲಿಲ್ಲ. ಫ್ಲೈಟ್ ಅಟೆಂಡೆಂಟ್ ಕೂಡ ಡೋರ್ಸ್ ಓಪನ್ ಮಾಡಿ ಮೊದಲು ಸ್ಟ್ಯಾಂಡ್ ಬೈ ಮಾಡಿದರು. ಒಟ್ಟಿನಲ್ಲಿ ವರ್ಸ್ಟ್ ಪಾಸಿಬಲ್ ಔಟ್ಕಮ್ ಅವಾಯ್ಡ್ ಆಗಿದೆ. ಬೋರ್ಡ್ನಲ್ಲಿ ಯಾವುದೇ ಫೆಟಾಲಿಟೀಸ್ ಇಲ್ಲ. ಕೊನೆಗೆ captain passenger announcement system on ಮಾಡಿ ಪ್ಯಾಸೆಂಜರ್ಗೆ ಹೇಳುತ್ತಾನೆ.
Folks, please remain seated. We are all right.
Well, there goes my career.
ಹಾಗಾದರೆ Flight 1455ನಲ್ಲಿ ಏನು ತಪ್ಪಾಗಿದೆ ಮತ್ತು ಈ ಆಕ್ಸಿಡೆಂಟ್ ಅವಾಯ್ಡ್ ಮಾಡೋಕೆ ಏನು ಮಾಡಬಹುದಾಗಿತ್ತು? National Transportation Safety Board NTSB ಮಾಡಿದ ಎಲ್ಲ ಫ್ಯಾಕ್ಟರ್ ಮತ್ತು ಆಕ್ಸಿಡೆಂಟ್ ಡೇಟಾ ರಿವ್ಯೂ ಪ್ರಕಾರ ಆಕ್ಸಿಡೆಂಟ್ನ probable cause flight crew high speed approach steep ಆ್ಯಂಗಲ್ನಲ್ಲಿ ಮಾಡಿದ್ದು ಮತ್ತು ಕಂಪನಿ ಡಿಫೈನ್ ಮಾಡಿದ ಸ್ಟೇಬಲೈಸ್ಡ್ ಅಪ್ರೋಚ್ ಪ್ಯಾರಾಮೀಟರ್ ಮೀಟ್ ಆಗದೇ ಇದ್ದರೂ ಅಪ್ರೋಚ್ ಕಂಟಿನ್ಯೂ ಮಾಡುವ ನಿರ್ಧಾರ ತೆಗೆದುಕೊಂಡಿದ್ದು. ಈ ಆಕ್ಸಿಡೆಂಟ್ಗೆ ಮುಖ್ಯ ಕಾರಣ ಫ್ಲೈಟ್ ಕ್ರೂ ಮೇಲೆ ಹಾಕಲಾಗದಿದ್ದರೂ NTSB ಒಂದು ಕಾಂಟ್ರಿಬ್ಯೂಟಿವ್ ಫ್ಯಾಕ್ಟರ್ ಕೂಡ ಗುರುತಿಸಿತು. ಇದು ಏರ್ ಟ್ರಾಫಿಕ್ ಕಂಟ್ರೋಲರ್ನ ಆಕ್ಷನ್. ಕಂಟ್ರೋಲರ್ ಏರ್ಕ್ರಾಫ್ಟ್ನ ಸೇಫ್ ಆಪ್ಷನ್ ಇಲ್ಲದ ರೀತಿಯಲ್ಲಿ ಪೊಸಿಷನ್ ಮಾಡುವುದರಿಂದ ಫ್ಲೈಟ್ ಕ್ರೂಗೆ ಗೋ ಅರೌಂಡ್ ಮ್ಯಾನ್ಯೂವರ್ ಮಾಡೋದೇ ಮಾತ್ರ ಸೇಫ್ಟಿ ಆಪ್ಷನ್ ಆಗಿತ್ತು. ಆದರೆ ಈ ಸ್ಟೋರಿಗೆ ಒಂದು ಸಿಲ್ವರ್ ಲೈನಿಂಗ್ ಇದೆ. ಈ ಆಕ್ಸಿಡೆಂಟ್ ಫಲಿತಾಂಶವಾಗಿ ಬರ್ಬ್ಯಾಂಕ್ ಏರ್ಪೋರ್ಟ್ನ ರನ್ವೇ 08ನಲ್ಲಿ ಕೊನೆಗೆ Engineered Material Arresting System EMAS install ಮಾಡಲಾಯಿತು. ಇದು ಒಂದು soft cushion like material runway ಎಂಡ್ನಲ್ಲಿ ಇಡಲಾಗುತ್ತದೆ. ಏರ್ಕ್ರಾಫ್ಟ್ ಅದಕ್ಕೆ ಹೊಡೆಯುತ್ತಿದ್ದಂತೆ ಅದು ಕ್ರಂಬಲ್ ಆಗಿ ಏರ್ಪ್ಲೇನ್ ಸ್ಪೀಡನ್ನು ರಿಡ್ಯೂಸ್ ಮಾಡುತ್ತದೆ. Thanks for watching.